ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಯಾವೊಂದು ಪ್ರದೇಶವೂ ಅಭಿವೃದ್ಧಿ ವಂಚಿತವಾಗಬಾರದು ಎಂಬ ಉದ್ದೇಶದಿಂದ ಹಿಂದೆ ಕೆಲವು ವಿಚಾರಗಳಲ್ಲಿ ತಾರತಮ್ಯಕ್ಕೆ ಒಳಗಾಗಿದೆ ಎಂಬ ಉಜ್ಜಿನಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಗೆ ಈ ಬಾರಿ ಭರಪೂರ ಅನುದಾನವನ್ನು ತಂದು ಅಭಿವೃದ್ಧಿ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ. ಇನ್ನು ಕೇವಲ ಎರಡು ವರ್ಷದ ಒಳಗೆ ಸಂಪೂರ್ಣ ರಸ್ತೆ ಅಭಿವೃದ್ಧಿಯು ಹಾಗೂ ಸರ್ಕಾರಿ ಆಸ್ಪತ್ರೆಯಲ್ಲಿಯೇ ಉತ್ತಮ ಆರೋಗ್ಯ ಒದಗಿಸುವ ಗುರಿ ನನ್ನದಾಗಿದೆ ಎಂದು ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಅವರು ಗುರುವಾರದಂದು ಹಮ್ಮಿಕೊಂಡಿದ್ದ ಉಜ್ಜಿನಿ ವ್ಯಾಪ್ತಿಯ ಗ್ರಾಮಗಳ ಹಾಗೂ ಉಜ್ಜಿನಿ ಗ್ರಾಮದ ಸಿಸಿ ರಸ್ತೆಗಳು, ಉಜ್ಜಿನಿಯಿಂದ ಕೂಡ್ಲಿಗಿ ಮುಖ್ಯ ರಸ್ತೆ ಹಾಗೂ ಆಧುನಿಕ ಸರ್ಕಾರಿ ಆಸ್ಪತ್ರೆ ನವೀಕರಣಕ್ಕೆ ಇಪ್ಪತ್ತಾರು ಕೋಟಿ ಇಪ್ಪತ್ತೇಳು ಲಕ್ಷದ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಚಾಲನೆ ನೀಡುತ್ತಾ ಮಾತನಾಡಿದರು.
ತಗೊಂಡೋಗ್ಬೇಕನ್ನೋ ಒಂದು ಮಹತ್ವಾಕಾಂಕ್ಷೆಯಿಂದ, ಒಂದು ಮಹತ್ತರ ಜವಾಬ್ದಾರಿಯಿಂದ ನೀವು ಕೊಟ್ಟಿರೋ ಒಂದು ಜವಾಬ್ದಾರಿನ ಸಮರ್ಥವಾಗಿ ನಿಭಾಯಿಸಂತ ಕೆಲಸ ಮಾಡ್ತಾ ಇದೀವಿ. ಏನು ಸ್ವಲ್ಪ ನಮ್ಗೆ ಮುಂಚೆ ಅನ್ಸಿತ್ತು, ಸ್ವಲ್ಪ ಈ ಭಾಗಕ್ಕೆ ಅಸಮಾನತೆ ಆಗಿದೆ, ಅಭಿವೃದ್ಧಿಯಲ್ಲಿ ಒಂಚೂರು ಸ್ವಲ್ಪ ಹಿನ್ನಡೆ ಇದೆ ಅಂತೇಳಿ ಅದನ್ನ ಮನವರಿಕೆ ಆಗಿ ನಾವು ಸುಮಾರು ಈಗ ನಮಗೆ ಏನು ಬಂದಿರೋ ಅನುದಾನದಲ್ಲಿ ನಮ್ಮ ಬಹುಪಾಲು ನಮ್ಮ ಉಜ್ಜಿನಿ ಪಂಚಾಯತಿ ಭಾಗ ಆಲ್ಮೋಸ್ಟ್ ಇಲ್ಲಿ ಬಹುತೇಕ ರಸ್ತೆಗಳು ಸಂಪೂರ್ಣವಾಗಿ ಮುಂದಿನ ಒಂದು ವರ್ಷಗಳಲ್ಲಿ ಆಯ್ತಾ ತಾವು ಎಲ್ಲಾ ರೀತಿ ಸುವ್ಯವಸ್ಥಿತ ರಸ್ತೆಗಳನ್ನ ತಾವು ಕಾಣ್ತೀರಿ. ಉತ್ತಮ ಆರೋಗ್ಯ ಕೇಂದ್ರ ನಿರ್ಮಿಸ್ಬೇಕನ್ನೋದನ್ನು ನಾವು ಈಗ ಏನು ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಅವರು ಹಾಸ್ಪಿಟಲ್ಗಳನ್ನ ನಿರ್ಮಿಸೋದ್ರಲ್ಲಿ ಅವರು ಎಕ್ಸ್ಪರ್ಟ್ ಇದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ ಒಳ್ಳೆ ಒಂದು ಒಳ್ಳೆ ಹಾಸ್ಪಿಟಲ್ ನಿರ್ಮಿಸ್ಬೇಕಂತೇಳಿ ಅಲ್ಲೂ ಕೊಟ್ಟಿದ್ದೇವೆ. ಯಾವುದೇ ರೀತಿ ಮತ್ತೆ ಅಕ್ಷರ ಆವಿಷ್ಕಾರದಲ್ಲಿ ತಾವೇನು ಅಂಗನವಾಡಿ ಕೇಂದ್ರಗಳು ಮತ್ತು ಶಾಲೆಗಳು ಹೆಚ್ಚುವರಿ ಕೊಠಡಿಗಳಿಗೆ ಏನ್ ಬೇಕು ಎಲ್ಲಾ ರೀತಿನೂ ನಾವು ಎಲ್ಲ ಈಗಾಗಲೇ ಇದು ಮಾಡಿದೀವಿ. ಮತ್ತೆ ಸುಂಕದಕಲ್ಗೆ ಹೈಸ್ಕೂಲ್ ಕೂಡ ನಾವು ಈಗಾಗಲೇ ಪ್ರಪೋಸಲ್ ಕೊಟ್ಟಿದ್ದೀವಿ. ಅಭಿವೃದ್ಧಿ ವಿಷಯದಲ್ಲಿ ನಮ್ಮ ಮನವಿ ಇಷ್ಟೇ, ನಾವು ಯಾವುದೇ ರೀತಿ ತಾರತಮ್ಯ ತೋರೋದಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಒಳ್ಳೆ ಕೆಲಸಗಳಿಗೆ ಖಂಡಿತ ತಪ್ಪು ಮಾಡಿದ್ರೆ ನೀವು ಯಾವುದೇ ಆಮೇಲೆ ನಮ್ಗೆ ಪ್ರಶ್ನೆ ಮಾಡೋಕ್ಕೆ ನೀವು ಅರ್ಹರಿದ್ದೀರಿ. ಒಳ್ಳೆ ಕೆಲಸಗಳಿಗೆ ತಮ್ಮ ಬೆಂಬಲ ಸದಾ ಇರ್ಲಿ ಅಂತ ಹೇಳ್ತಾ.